ಇಲಾಖೆಯಲ್ಲಿ ವಸೂಲಿ ಮಾಫಿಯಾ, ತಿಂಗಳಿಗೆ ಸಂದಾಯವಾಗುತ್ತೆ ಐವತ್ತು ಕೋಟಿ ಲಂಚದ ಚೀಲ. ಬೆಂಗಳೂರು ಟರ್ಫ್ ಕ್ಲಬ್ ಬಳಿಯೇ ಐದು ಕೋಟಿ ವಸೂಲಿಗೆ ಪ್ಲಾನ್. ಚೇಂಜ್ ಆಫ್ ಪ್ಲೇಸ್ ಹೆಸರಲ್ಲಿ ಲಂಚಕ್ಕೆ ಬೇಡಿಕೆ ಇಟ್ಟ ಡಿಸಿ. ಡಿಸಿ ಲಂಚದ ವಿಚಾರ ಸಿಎಂ ಸಿದ್ದರಾಮಯ್ಯ ಅವರಿಗೆ ದೂರು ಹೋಗಿತ್ತು. ಅಬಕಾರಿ ಡಿಸಿ ಶಿವಲಿಂಗಪ್ಪ ಬನಹಟ್ಟಿ ಮೇಲೆ ಆರೋಪ ಕೇಳಿ ಬಂದಿತ್ತು. ಈ ಸಂಬಂಧ ಇಲಾಖಾ ತನಿಖೆ ನಡೆಸಿದ್ದ ಅಬಕಾರಿ ವಿಜಿಲೆನ್ಸ್ ಟೀಮ್ ಆರೋಪ ಸಾಬೀತಾದ ಹಿನ್ನೆಲೆ ಅಬಕಾರಿ ಡಿಸಿ ಸೇರಿ ಐವರು ಅಧಿಕಾರಿಗಳು ಟ್ರಾನ್ಸ್ಫರ್. ಅಬಕಾರಿ D C Shivalingappa Banahatti, inspector Syed Shahabuddin, S I Abubakar, inspector Madhusudan, F D A Sheetal ವರ್ಗಾವಣೆ. ಪ್ರತಿ ತಿಂಗಳು ಪ್ರಸಾದದ ರೂಪದಲ್ಲಿ ಲಂಚವನ್ನ ಸ್ವೀಕರಿಸುತ್ತಿದ್ದವರು ಯಾರ್ಯಾರು? ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ ಕೈಗೆ ಲಂಚದ ಗೊಂಚು ಸೇರ್ತಿದ್ಯಾ? ಈ ತಕ್ಷಣವೇ ಆರ್ ಬಿ ತಿಮ್ಮಾಪುರ್ ಸಚಿವರನ್ನ ಅಂದ್ರೆ ಸ್ಥಾನದಿಂದ ಸಚಿವ ಸ್ಥಾನದಿಂದ ಆರ್ ಬಿ ತಿಮ್ಮಾಪುರ್ನ ಇಳಿಸಿ, ಇಲ್ಲದೆ ಹೋದ್ರೆ ಅಬಕಾರಿ ಇಲಾಖೆಗಾಗಿರುವ ಮೂರು ಕಾಸಿನ ಮರ್ಯಾದೆ ಹೋಗ್ಬಿಡುತ್ತೆ. ಇನ್ನು ಬೆಂಗಳೂರಿನ ಅಷ್ಟು ಭ್ರಷ್ಟಾತಿ ಭ್ರಷ್ಟ ಡಿ ಸಿಗಳು ಯಾರ್ಯಾರು ಗೊತ್ತಾ? ಹಾಗಾದ್ರೆ ಅಂದ್ರೆ D C number one Moses, D C number two ಅಂದ್ರೆ ಎಂಟು ಜನ ಇದರಲ್ಲಿ ಇದ್ದಾರೆ ಡಿ ಸಿಗಳು. ಅದರಲ್ಲಿ ಮೋಸೆಸ್, ಅಜಿತ್ ಕುಮಾರ್, ಮುರಳಿ, ಶಿವಲಿಂಗಪ್ಪ, ಜಯರಾಮೇಗೌಡ, ರಂಗಪ್ಪ, ಶಶಿಕಲ್ ಒಡೆ ಶಶಿಕಲಾ ಒಡೆಯರ್, ಜಗದೀಶ್ ನಾಯಕ್, ಇವರು ಎಂಟು ಜನ ಡಿ ಸಿಗಳು. ಈ ಎಲ್ಲಾ ಅಷ್ಟೂ ವಸೂಲಿಗಾರರಾಗಿ ಸರ್ಕಾರಕ್ಕೆ ಈ ಕೂಡಲೇ ಕೋಕನ್ನ ಕೊಡಬೇಕು. ನೀರು ಮತ್ತು ನೆರಳಲ್ಲಿರೋರು ಅಂದ್ರೆ ಎರಡೂ ಕಡೆ ಇರುವಂತಹವ್ರನ್ನ ವರ್ಗಾವಣೆ ಮಾಡಬೇಕು. ಆಕ್ಚುಲಿ ವರ್ಗಾವಣೆ ಕಾಪಿ ಕೂಡ ನನ್ನ ಹತ್ರ ಇದೆ. ಅಂದ್ರೆ ಸಸ್ಪೆಂಡ್ಗೆ ಆದೇಶವನ್ನ ಹೊರಡಿಸಿರುವಂತಹ ಕಾಪಿ ಎಕ್ಸ್ಕ್ಲೂಸಿವ್ ಆಗಿದೆ, ನಾನು ತೋರಿಸ್ತಾ ಇದ್ದೀನಲ್ಲ, ಇದೆ ಎಕ್ಸ್ಕ್ಲೂಸಿವ್ ಕಾಪಿ. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ ಎಂಟು ಜನ ಇದ್ದಾರೆ. ಈ ಎಂಟು ಜನ ಜಿ ಸಿ ಸಾರಿ ಡಿ ಸಿಗಳಲ್ಲಿ ಅಂದ್ರೆ ನಾನು ಎಂಟು ಜನ ಡಿ ಸಿ ಅವರ ಹೆಸರನ್ನು ಸಹ ಹೇಳಿದ್ದೀನಿ. ಸೊ ಆ ಎಂಟು ಜನ ಡಿ ಸಿಲಿ ಡಿ ಸಿಗಳು ಎಲ್ರೂ ಅದೇ ಹಣೆ ಬರ. ಆದ್ರೆ ಈ ಶಿವಲಿಂಗಪ್ಪ ಬನಹಟ್ಟಿ ಅಂತಿದಾರಲ್ಲ, ಅವರ ಕೆಳಗೆ ಅಂದ್ರೆ ಡಿ ಸಿ ಫೋರ್ ಅಂದ್ರೆ ಶಿವಲಿಂಗಪ್ಪ ಬನಹಟ್ಟಿ ಅವರ ಕೆಳಗೆ ಬರುವಂತವ್ರು ಯಾರು? ಸೈಯದ್ ಶಹಾಬುದ್ದೀನು, ಅಬೂಬ್ಕರು, ಮಧುಸೂದನು, ಕುಮಾರಿ ಸಿ ಶೀತಲ್, ಇವರ ನಾಲ್ಕು ಜನನು ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಸೊ ಈ ಒಂದು ಅಬಕಾರಿ ಇಲಾಖೆಯಲ್ಲಿ ಇವರು ಕೋಟಿ ಕೋಟಿ ವಸೂಲಿಯನ್ನ ಮಾಡ್ತಾ ಇದ್ರು. ಇವರು ದಂಧೆನೆ ಇಟ್ಕೊಂಡಿದ್ರು ದುಡ್ಡಿಂದು. ಸೊ ಏನು ಮಾಡಬೇಕು ಅಂದ್ರೆ ಫಸ್ಟ್ ನೀವು ಆ ಅಬಕಾರಿ ಸಚಿವರು ಇದಾರಲ್ಲ ಆರ್ ಬಿ ತಿಮ್ಮಾಪುರ್ ಅವ್ರನ್ನ ಫಸ್ಟು ಸಚಿವ ಸ್ಥಾನದಿಂದ ಇಳಿಸಿ, ಆವಾಗ ಇವರೆಲ್ಲರೂ ಸ್ಟಾಪ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಆರ್ ಬಿ ತಿಮ್ಮಾಪುರ್ ಸೇರಿ ಈ ಎಲ್ಲ ಡಿ ಸಿಗಳಿದಾರಲ್ಲ ಎಲ್ಲರೂ ಕೂಡ ಎಲ್ಲವನ್ನ ಮಾರಿ ಇಟ್ಟು ಹೋಗ್ಬಿಡ್ತಾರೆ ಅಷ್ಟೇ. ಅವರು ಕೋಟಿ ಕೋಟಿ ದುಡ್ಡನ್ನ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಇವರೆಲ್ಲರೂ ಕೂಡ ಬೆಂಗಳೂರಿನ ಭ್ರಷ್ಟಾತಿ ಭ್ರಷ್ಟ ಡಿ ಸಿಗಳೇ, ಅಧಿಕಾರಿಗಳೇ. ಈ ಎಂಟೂ ಜನನು ಹೌದು. ಎಂಟೂ ಜನದಲ್ಲಿ ಶಿವಲಿಂಗಪ್ಪ ಏನಿದಾರೋ ಅವರ ಅಂಡರಲ್ಲಿ ಕೈ ಕೆಳಗೆ ಬರುವಂತಹವರು ಸೈಯದ್ ಆಗಿರ್ಬೋದು, ಅಬೂಬ್ಕರ್ ಆಗಿರ್ಬೋದು, ಮಧುಸೂದನ್ ಆಗಿರ್ಬೋದು ಅಥವಾ ಶೀತಲ್, ಇವರೆಲ್ಲರೂ ಕೂಡ ಸಸ್ಪೆಂಡ್ ಆಗಿದ್ದಾರೆ. ಇನ್ ಕೆಲವ್ರನ್ನ ಯಾವ ತರ ಮಾಡ್ಬೇಕು ಏನು ಅಂತ ನೋಡ್ತಾ ಇರಬಹುದು, ಗೊತ್ತಿಲ್ಲ. ಆದ್ರೆ ಫಸ್ಟ್ ಆ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ನ ಸಚಿವ ಸ್ಥಾನದಿಂದ ಇಳಿಸಿ, ಇಲ್ಲ ಅಂದ್ರೆ ಅವ್ರ ಕೈಗೂ ಕೂಡ ಕೋಟಿ ಕೋಟಿ ಲಂಚ ಸೇರ್ತಿದೆ ಅಂತ ಅನ್ಸುತ್ತೆ. ಅದಕ್ಕೆ ಇವ್ರುಗಳೆಲ್ಲರೂ ಕೂಡ ಲಂಚದ ದುರಾಸೆಗೆ ಇನ್ನೊಂದಷ್ಟು ಭ್ರಷ್ಟಾಚಾರವನ್ನ ಈ ಡಿ ಸಿಗಳು ಮಾಡ್ತಾ ಇದ್ದಾರೆ. ಸೊ ನೋಡಿದ್ರಲ್ಲ, ಬೆಂಗಳೂರು ಟರ್ಫ್ ಕ್ಲಬ್ ಬಳಿಯ ಐದು ಕೋಟಿಗೆ ಇವರೆಲ್ಲ ವಸೂಲಿಗೆ ಪ್ಲಾನ್ ಮಾಡಿ ನಿಂತಿದ್ರು. ಇಂಥ ಡಿ ಸಿಗಳು, ಇಂಥ ಇವರೇ ಯಾರು ಸಜ್ ಆರ್ ಬಿ ತಿಮ್ಮಾಪುರ್ ಸೇರಿದಂತೆ ಅಬಕಾರಿ ಸಚಿವರು, ಇವರೆಲ್ಲ ಒಂದೇ ಗ್ಯಾಂಗ್ ಅವರು. ಸೊ ಇದಾಗಿತ್ತು.